ಸರ್ ಸೂಪರ್ ಆಗೈತೆ ಸರ್. ಸರ್ ಸಕ್ಕತ್ತಾಯ್ತು.
Thank you.
ಈಗ ತಾನೇ ನನ್ನ ರುಚಿ ಚೆನ್ನಾಗಿಲ್ಲ ಅಂದೆ.
ಅಯ್ಯೋ ಮನೆ ಹಾಳ.
ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು? ಹೇ ಸೈಲೆಂಟ್ ಸೈಲೆನ್ಸ್ ಎಲ್ಲ
ಚಪಾತಿ ಯಾರಿಗಾರು ಬೇಕಂದ್ರೆ ಹಾಕ್ಸ್ಕೊಳ್ಳಿ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನಾವಿಲ್ಲಿ ಜಾಸ್ತಿ ಕೂತ್ಕೊಂಡು ತಿನ್ನಲ್ಲ. ಇಲ್ಲಿ ಬಂದ್ರೆ ನೀವು ಗೆಸ್ಟಾಗಿ ಬಂದಿದ್ದೆ ನೆನಪಾಗುತ್ತೆ. ಇಲ್ಲೇ ಕೂತ್ಕೊಂಡು ತಿನ್ಬೇಕು.
ಇದಕ್ಕೆ ಅರ್ಧ ಪೌಂಡ್ ಹಾಕಿದೆ, ಅರ್ಧ ಮೊಟ್ಟೆ.
ಇಲ್ಲೇ ಕೂತ್ಕೊಂಡು ತಿನ್ಬೇಕು, ಬಡಿಸ್ಬೇಕು.
ಅರ್ಧ ಮೊಟ್ಟೆಯಾ?
ಹ್ಞೂ ಹ್ಞೂ ಹ್ಞೂ.
ನಾನು ಅಬ್ಸರ್ವ್ ಮಾಡಿಲ್ಲ ಅಣ್ಣ.